Audio Jungle. Audio Jungle.
ತುಮಕೂರಿನಿಂದ ಬಂದಂತ ಒಂದು ವರದಿ. RTI ಕಾಯ್ದೆ ಅಡಿಯಲ್ಲಿ ಮಾಹಿತಿ ವಿಳಂಬ ಮಾಡಿದಂಥ ಬಿಬಿಎಂಪಿ ಉಪ ಆಯುಕ್ತ ಅಜಯ್ ಅವರಿಗೆ 25,000 ದಂಡ. ಸಕಾಲಕ್ಕೆ ಸರಿಯಾಗಿ ಮಾಹಿತಿ ನೀಡದ ಹಿನ್ನೆಲೆಯಲ್ಲಿ ತುಮಕೂರಿನ ಈ ಹಿಂದಿನ ಉಪವಿಭಾಗಾಧಿಕಾರಿ ಹಾಲಿ ಬಿಬಿಎಂಪಿ ಉಪ ಆಯುಕ್ತ ಅಜಯ್ಗೆ ರಾಜ್ಯ ಮಾಹಿತಿ ಹಕ್ಕು ಆಯೋಗ 25,000 ರೂಪಾಯಿ ದಂಡ ವಿಧಿಸಿದೆ. ತುಮಕೂರು ತಾಲೂಕು ದುರ್ಗದಹಳ್ಳಿ ವಾಸಿ ಮಾಹಿತಿ ಹಕ್ಕು ಹೋರಾಟಗಾರ ಡಿಪಿ ತಿಮ್ಮರಾಜು ತುಮಕೂರು ತಾಲೂಕು ಕಸ್ಬಾ ಹೋಬಳಿ ತುಮಕೂರು ಗ್ರಾಮದ ಸರ್ವೆ ನಂಬರ್ 177/4B ವಿಸ್ತೀರ್ಣ 0.28 ಗುಂಟಾಸ್ ಸಂಬಂಧಿಸಿದಂತೆ TC Mailarayya bin late Chikkalingaiah, TC Bhaskarappa bin late Chikkangaiah, Venkataramaiah bin late Chikkangaiah ಇವರ ಮೂರು ಜನಕ್ಕೂ ಮೇಲಿನ ಜಂಟಿ ಜಮೀನಿಗೆ ಉಪವಿಭಾಗಾಧಿಕಾರಿಗಳ ಆದೇಶ ಸಂಖ್ಯೆ ಸುಮೋಟೋ 3/17/18ರ ವಹಿವಾಟು ವರ್ಷ 2017-18ರ MR ಸಂಖ್ಯೆ 38ರ ದಿನಾಂಕ 13/12/2017ರ ಬದಲಾವಣೆ ರೀತಿ ಕೋರ್ಟ್ ಆದೇಶದ ಕಾಪಿ ಹಾಗೂ ಉಪವಿಭಾಗಾಧಿಕಾರಿಗಳ ಆದೇಶ ಸಂಖ್ಯೆ ಸುಮೋಟೋ 3/17/18ರ ಕಾಪಿ ದೃಢೀಕೃತ ನಕಲು ಕಾಪಿ ಕೊಡುವಂತೆ ಕೋರಿದ್ದರು.
ವೀಕ್ಷಕರೇ, ನಾನು ಪ್ರಿಯಾ. ನಮ್ಮ ವಾಹಿನಿಯ ಸುದ್ದಿಗಳು ಇಷ್ಟವಾಗಿದ್ದಲ್ಲಿ ನಮ್ಮ ವಾಹಿನಿಯನ್ನ ಯೂಟ್ಯೂಬ್, ಟ್ವಿಟರ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಪಾಡ್ಕಾಸ್ಟ್ನಲ್ಲಿ SUBSCRIBE ಮಾಡಿ. ಜೊತೆಗೆ ನಮ್ಮ ವಿಡಿಯೋ ಕ್ಲಿಪ್ಗಳನ್ನು ತಪ್ಪದೇ ಶೇರ್ ಮತ್ತು ಲೈಕ್ ಮಾಡಿ.